ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುಬ್ರಹ್ಮಣ್ಯ Million Moments ಚಾನಲಿಂದ. ಇವತ್ತು ಕೆಸುವಿನ ಸೊಪ್ಪಿನ ಪತ್ರೊಡೆಯ ವಿಡಿಯೋವನ್ನು ಮಾಡಿದ್ದೇನೆ. ಕೆಸುವಿನ ಸೊಪ್ಪು ಉಡುಪಿ, ಮಂಗಳೂರು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಈ ಭಾಗದಲ್ಲಿ ಹೆಚ್ಚಾಗಿ ಸಿಗ್ತದೆ. ಮತ್ತು ಆಷಾಢ ಮಾಸದಲ್ಲಿ ಇದರಿಂದ ಮಾಡುವಂಥ ಒಂದು ವಿಶೇಷ ಖಾದ್ಯವೇ ಪತ್ರೊಡೆ. ಬಹಳ ಟೇಸ್ಟಿಯಾಗಿರ್ತದೆ. ಒಮ್ಮೆ ಆದರೂ ತಿನ್ನಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರ ಆಸೆಯೂ ಆಗಿರ್ತದೆ. ಪತ್ರೊಡೆ ಅನ್ನುವಂಥದ್ದು ವಿಶೇಷ ತಿಂಡಿ. ಕೆಸುವಿನ ಸೊಪ್ಪು ಈ ರೀತಿ ಅಗಲ ಆಗಿರ್ತದೆ ನೋಡಿ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕೆಸುವಿನ ಸೊಪ್ಪನ್ನ ಕ್ಲೀನಾಗಿ ತೊಳೆದ ನಂತರ ಅದಕ್ಕೆ ಮಸಾಲೆ ಹಚ್ಚಿ ರೌಂಡ್ ಆಗಿ ರೋಲ್ ಮಾಡಿಬಿಟ್ಟು ಅದನ್ನು ಬೇಯಿಸ್ಕೊಂಡು ಲಾಸ್ಟಿಗೆ ಅದಕ್ಕೆ ಒಗ್ಗರಣೆಯನ್ನು ಕೊಡ್ತಾರೆ. ಆದರೆ ಅಮ್ಮ ಇಲ್ಲಿ ಕೆಸುವಿನ ಸೊಪ್ಪನ್ನು ಫಸ್ಟಿಗೆ ಮುಂಚಿತವಾಗಿ ಚಿಕ್ಕ ಚಿಕ್ಕ ಪೀಸ್ ಆಗಿ ಕಟ್ ಮಾಡ್ಕೊಳ್ತಾ ಇದ್ದಾರೆ. ಯಾವ ರೀತಿಯಾಗಿ ಸಹ ಬೇಕಾದರೂ ಮಾಡ್ಬೋದು. ನೀವು ರೋಲ್ ಆಗಿ ಮಾಡಿದ್ರೂ ಸಹ ನೆಕ್ಸ್ಟ್ ಅದನ್ನು ಕಟ್ ಮಾಡ್ಲಿಕ್ಕಿರ್ತದೆ. ಆದರೆ ಇಲ್ಲಿ ಅಮ್ಮ ಫಸ್ಟಿಗೆ ಕಟ್ ಮಾಡ್ತಾ ಇದ್ದಾರೆ. ಈ ಕೆಸುವಿನ ಸೊಪ್ಪು ಅನ್ನುವಂಥದ್ದು ಆರೋಗ್ಯಕ್ಕೆ ಬಹಳ ಉತ್ತಮವಾದಂಥದ್ದು. ಹಿಮೋಗ್ಲೋಬಿನ್ ಲೆವೆಲ್ನ ಜಾಸ್ತಿ ಮಾಡ್ತದೆ, ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸ್ತದೆ, ಶೀತವ್ಯಾಧಿಯಂತಹ ಸಮಸ್ಯೆಗಳಿಗೂ ಸಹ ರಾಮಬಾಣ ಅಂತ ಹೇಳ್ತಾರೆ. ಬೇರೆ ಊರಿನ, ನಾನೊಮ್ಮೆ ಅರಸೀಕೆರೆಯಲ್ಲಿರುವಾಗ ಅಲ್ಲಿಯ ಡಾಕ್ಟರ್ ಒಬ್ಬರು ನನ್ನ ಹತ್ರ, ನಿಮ್ಮ ಊರಿನಲ್ಲಿ ಕೆಸುವಿನ ಸೊಪ್ಪು ಸಿಗ್ತದಲ್ಲ ಸುಬ್ರಹ್ಮಣ್ಯ, ತಂದ್ಕೊಡು ಅಂತ ಹೇಳಿದರು. ಅಂದರೆ ಅಷ್ಟು ಒಂದು ಫಿದಾ ಆದವರಿದ್ದಾರೆ ಇದರ ತಿಂಡಿಗೆ. ಹಾಗಾಗಿ ಈ ವಿಡಿಯೋ ಅನ್ನುವಂಥದ್ದನ್ನು ಸಂಪೂರ್ಣವಾಗಿ ನೋಡಿ. ನಮ್ಗೆ ಇಲ್ಲಿ ಏನು ಬೇಕು ಅಂತ ಹೇಳಿದರೆ, ಸ್ವಲ್ಪ ಮುಂಚಿತವಾಗಿ ಒಂದು ನಾಲ್ಕೈದು ಗಂಟೆ ಮುಂಚಿತವಾಗಿ ನೆನೆಸಿಕೊಂಡಂತಹ ಬೆಳ್ತಕ್ಕಿ, ದೋಸೆ ಅಕ್ಕಿ ಬೇಕು. ಖಾರಕ್ಕೆ ಬೇಕಾದಷ್ಟು ಮೆಣಸಿನಕಾಯಿ, ಅರಿಶಿಣ, ಸಾಸಿವೆ, ಆಮೇಲೆ ಸ್ವಲ್ಪ ಜೀರಿಗೆ, ಚೂರು ಮೆಂತೆ ಮತ್ತು ಕೊತ್ತಂಬರಿ ಕಾಳನ್ನು ಫ್ರೈ ಮಾಡಿಬಿಟ್ಟು ಹಾಕ್ಕೊಂಡಿರಬೇಕು. ಆಮೇಲೆ ಹುಣಸೆ ಹುಳಿ ಸಹ ಇಂಪಾರ್ಟೆಂಟ್. ಇದೆಲ್ಲವನ್ನು ಸಹ ನೀಟಾಗಿ ನಾವು ಗ್ರೈಂಡ್ ಮಾಡ್ಕೋಬೇಕಾಗ್ತದೆ. ಗ್ರೈಂಡ್ ಮಾಡಿದ ನಂತರ ಆ ಮಸಾಲೆ ಏನಿದೆ ಅದನ್ನು ಹೆಚ್ಚಿಟ್ಟಂತಹ ಸೊಪ್ಪಿಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ಏನಂತ ಹೇಳಿದರೆ, ನೀವು ಎಲೆಯನ್ನು ಉದ್ದುದ್ದವಾಗಿ ಇಟ್ಕೊಂಡಿದ್ರೆ ಈ ಮಸಾಲೆಯನ್ನು ಹೆಚ್ಚು ಹಚ್ಚಿ ಬಿಡ್ಬೋದು ಅದಕ್ಕೆ. ಇಲ್ಲ ಅಂತ ಹೇಳಿದರೆ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪೀಸಾಗಿ ಮಾಡ್ಕೊಂಡಿದ್ರೆ ಅದಕ್ಕೆ ಮಸಾಲೆಯನ್ನು ನೇರವಾಗಿ ತೆಗೆದು ಸಂಪೂರ್ಣವಾಗಿ ಮಿಕ್ಸ್ ಮಾಡಿಬಿಟ್ಟು ಉಂಡೆಯ ರೀತಿಯ ಮಾಡಿಬಿಟ್ಟು ನೀವು ಒಂದು ಪಾತ್ರೆಯಲ್ಲಿ, ಇಡ್ಲಿಯ ಪಾತ್ರೆಯಲ್ಲಿ ಬೇಯಿಸ್ಕೋಬೋದು. ನಾವು ಅದೇ ರೀತಿಯಾಗಿ ಮಾಡ್ತಾ ಇದ್ದೀವಿ. ನಮ್ಮ ಅಮ್ಮನಿಗೆ ಇದೇ ರೀತಿಯಾಗಿ ಮಾಡಿ ಅಭ್ಯಾಸ, ಹಾಗಾಗಿ ಅವರು ಇದನ್ನೇ ಮಾಡಿ ತೋರಿಸ್ತಾ ಇದ್ದಾರೆ. ಇಲ್ಲ ಅಂತ ಹೇಳಿದರೆ ಅದು ಸ್ವಲ್ಪ ಸ್ಟೈಲ್ ಆಗಿ ಬರ್ತದೆ ನಿಮಗೆ ಇದರಲ್ಲಿ ಹಚ್ಚುವಂಥದ್ದು. ಸೊ ಈ ರೀತಿಯಾಗಿ ಚಂದ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮೆಣಸು ಮತ್ತು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕ್ಕೊಂಡಿರ್ಬೇಕಾಗತ್ತೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿದ ನಂತರ ಉಂಡೆ ಕಟ್ಟಿ ಬೇಯಿಸುವಂಥದ್ದು. ಅದಾದಮೇಲೆ ಕೊನೆಗೆ ಸಂಪೂರ್ಣವಾಗಿ ಬೆಂದ ನಂತರ ಅದನ್ನು ಪುನಃ ಆ ಉಂಡೆಗಳನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಒಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ, ಆಮೇಲೆ ಉದ್ದಿನಬೇಳೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಬೆಲ್ಲ, ಹುಳಿ ಇವೆಲ್ಲವನ್ನು ಹಾಕಿ ಒಂದು ಒಗ್ಗರಣೆಯನ್ನು ಮಾಡಿಕೊಂಡು ಬೇಯಿಸಿದಂತಹ ಈ ಒಂದು ಏನು ಪತ್ರೊಡೆ ಸೊಪ್ಪಿನ ಒಂದು ಉಂಡೆ ಏನಿದೆ ಅದನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡಿಬಿಟ್ಟು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಪತ್ರೊಡೆ ರೆಡಿ ಆಗುತ್ತೆ. ನಾನು ಯಾಕೆ ಈ ವಿಡಿಯೋಗೆ ಒಗ್ಗರಣೆಯಲ್ಲಿ ಮುಗ್ಗರಿಸಿದ ಪತ್ರೊಡೆ ಅಂತ ಹೆಸರಿಟ್ಟಿದ್ದೀನಿ ಅಂತ ಹೇಳಿದರೆ, ಒಗ್ಗರಣೆ ಮಾಡುವಾಗ ಮಾಡಿದಂತಹ ವಿಡಿಯೋ ನನ್ನ ಮಗ ಗೊತ್ತಾಗದೆ ಡಿಲೀಟ್ ಮಾಡಿಬಿಟ್ಟ. ಅದು ರೀಸೈಕಲ್ ಬಿನ್ನಲ್ಲಿ ಸಹ ಸಿಕ್ಕಿಲ್ಲ. ಹಾಗಾಗಿ ಒಗ್ಗರಣೆಯಲ್ಲಿ ಮುಗ್ಗರಿಸಿದ ಪತ್ರೊಡೆ ಅಂತ ಹೆಸರಿಟ್ಟೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಮಿಲಿಯನ್ ಮೂಮೆಂಟ್ಸನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನನ್ನ ಫೇಸ್ಬುಕ್ ಚಾನಲ್ ಮಿಲಿಯನ್ ಮೂಮೆಂಟ್ಸನ್ನು, ಫೇಸ್ಬುಕ್ ಪೇಜ್ ಮಿಲಿಯನ್ ಮೂಮೆಂಟ್ಸನ್ನು ಫಾಲೋ ಮಾಡಿ ಅಂತ ಕೇಳ್ಕೊಳ್ತೀನಿ. ವರ್ಷಕ್ಕೆ ಒಂದ್ಸರಿ ಆದರೂ ಪತ್ರೊಡೆ ಮಾಡ್ಕೊಂಡು ತಿನ್ನಿ, ಮತ್ತು ರಾಜ್ಯದ ವಿವಿಧ ಭಾಗದವರು ಸಹ ಇದರ ರುಚಿಯನ್ನು ಸವಿರಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you, bye.